ಇವತ್ತು ಒಂದು ವಿಷಯ ಮಾತಾಡಬೇಕು ಅಂತ ಬಂದ್ವಿ. ಏನಪ್ಪ ವಿಷಯ ಅಂದರೆ, ನಿಸರ್ಗ ಡೈರಿ ಫಾರ್ಮಿಂದ ಒಂದು ವಿಷಯ ಗೊತ್ತಾಯಿತು. ಮೈಸೂರಲ್ಲಿ, ಎಸ್ಪೆಷಲಿ ಮೈಸೂರಲ್ಲಿ ಎಸ್ ಎಸ್ ಫಾರ್ಮ್ ಅಂತೇಳಿ ಮಾತಿಗೆ ಕುರಿ ಸಾಕ್ತಿದ್ದಾರೆ, ಹೇಳಲಿಕ್ಕೆ ಕುರಿ ಸಾಕ್ತಿದ್ದಾರೆ. ಅಲ್ಲಿ ಹಸುಗಳನ್ನು ಕಟಾವು ಮಾಡ್ಕೊಂಡು ತೊಗೊಳೋ ಹೋಗ್ತಿದ್ದಾರೆ ಅಂಥೇಳಿ ವಿಷಯ ಬಂತು. ಆ ಗಾಡಿ ಆಲ್ರೆಡಿ ಸಿಕ್ಕಾಕೊಂಡಿದೆ ಮಹಾರಾಷ್ಟ್ರದಲ್ಲಿ. ಮೈಸೂರಿನ ಎಸ್ ಎಸ್ ಫಾರಂ ಯಾರಾದರೂ ಗೋರಕ್ಷಕಣೆಯವರು ಈ ವಿಡಿಯೋನ ನೋಡ್ತಾ ಇದ್ದರೆ ಒಂದ್ಸಲಿ ಹೋಗಿ ವಿಸಿಟ್ ಮಾಡಿ. ಮೈಸೂರಲ್ಲಿ ಎಸ್ ಎಸ್ ಫಾರ್ಮ್ ಅಂತೇಳಿ ಪಾಲಹಳ್ಳಿಯಲ್ಲಿದೆ. ತಪ್ಪು ಕೆಲಸ ತಪ್ಪು ಕೆಲಸನೇ. ಸೊ ಇವತ್ತು ಮಹಾರಾಷ್ಟ್ರದಲ್ಲಿ ಗಾಡಿ ಹಿಡ್ಕೊಂಡಿದ್ದಾರೆ. ನನಗೆ ಫೋನ್ ಬಂದಿತ್ತು ಹಿಂಗಾಗಿದ್ದಾರೆ ಅಂತ. ಹಸು ನೀರು ಕುಡಿತಿಲ್ಲ, ಏನು ಮಾಡಬೇಕು ಸರ್? ಅನಿಮಲ್ಸ್ ಹಲೋ, ಹಸು ನೀರು ಕುಡಿತಾ ಇಲ್ಲ ಅಂದಾಗ ಅದಕ್ಕೆ ಸ್ನೇಹಿತರೆ ಒಂದು ಸಲ ನೀವು ನಾಲ್ಗೆ ಚೆಕ್ ಮಾಡಿ, ನಾಲ್ಗೆ ಚೆಕ್ ಮಾಡಿ ನಾಲ್ಗೆಯಲ್ಲಿ ಹುಣ್ಣು ಗಿಣ್ಣಾಗಿದೆ ಅಂತ ಒಂದು ಸ್ವಲ್ಪ ನೋಡಿ. ನಾಲ್ಗೆಯಲ್ಲಿ ಹುಣ್ಣಾಗಿದೆ ಅಂತ ನೋಡಿ. ನಾಲ್ಗೆಯಲ್ಲಿ ಹುಣ್ಣಾಗಿದ್ದರೆ ಸಿ ಪಿ ಎಮ್ ಅಂತ ಬರುತ್ತೆ, ಅದೊಂದು ಇಂಜೆಕ್ಷನ್ ಕೊಡಿ. ಸಿ ಪಿ ಎಮ್ ಕ್ಲೋರೋಫೈಂಟ್ ಅಂತೇಳಿ ಬರುತ್ತೆ, ಅದು ಕೊಡಿ. ಅದ್ರ ಜೊತೆಗೆ ಹಸು ನೀರು ಕುಡಿಲಿಲ್ಲ ಅಂತ ಒಂದು ಸಲ ಲಿವರಲ್ಲಿ ಸಮಸ್ಯೆ ಆಗಿರುತ್ತೆ, ಒಂದು ಸ್ವಲ್ಪ ಲಿವರ್ ಟಾನಿಕ್ ಕೊಡಿ. ಆಲ್ಮೋಸ್ಟು ನಾಲ್ಗೆ ನೋಡಿ, ನಾಲ್ಗೆಯಲ್ಲಿ ಮುಳ್ಳಾಗಿರುತ್ತೆ, ಗ್ಲಿಸರಿನ್ ಹಚ್ಚಿ, ಗ್ಲಿಸರಿನ್ ಹಚ್ಚಿ ಆಟೋಮೆಟಿಕ್ಲಿ ಅದು ನೀರು ಕುಡಿಯುತ್ತೆ. ಟೆಂಪ್ರೇಚರ್ ಹೈ ಆಗಿದೆ, ಸೊ ಹಾಗಾಗಿ ನೀರು ಕುಡಿಯುತ್ತೆ. ಅದ್ರ ಜೊತೆಗೆ ನೀವು ಸ್ವಲ್ಪ ಅದೇನು ಮಾಡಿ ಅಂತ ಹೇಳಿದ್ರೆ ನಾಲ್ಗೆ ಗ್ಲಿಸರಿನ್ನು ಯೂಸ್ ಮಾಡಿ, ಭಾಳ ಚೆನ್ನಾಗಿದೆ. ಒಂದು ಎರಡು ಮೂರು ಗಂಟೆಯಲ್ಲಿ ನೀರು ಕುಡಿಯೋಕ್ಕೆ ಸ್ಟಾರ್ಟ್ ಆಗುತ್ತೆ. ಮತ್ತು ಲಿವರ್ ಟಾನಿಕ್ ಒಂದು ಸ್ವಲ್ಪ ಚೆಕ್ ಮಾಡಿ ಸ್ನೇಹಿತರೆ. ಈ ನೋಡ್ತಾ ಇದ್ದರೆ ಸ್ವಲ್ಪ ಹೋಗಿ ವಿಚಾರಿಸಿ. ಮೈಸೂರಲ್ಲಿ ಪಾಲಹಳ್ಳಿಯಲ್ಲಿ ಎಸ್ ಎಸ್ ಫಾರಮ್ ಅಂತೇಳಿ, ಸೊ ಆ ಫಾರಮಲ್ಲಿ ಹಸುಗಳನ್ನು ಗೋಮಾಂಸಕ್ಕೆ ತೊಗೊಂಡೋಗ್ತಾರೆ ಅಂತ ವಿಷಯ ಗೊತ್ತಾಯಿತು. ಮೈಸೂರಿಂದ ಯಾರಾದರೂ ವೀಡಿಯೋ ನೋಡ್ತಾ ಇದ್ದರೆ ಹೋಗಿ ಒಂದ್ಸಲ ಕೇಳಿ ಅವರಿಗೆ. ನೋಡಲಿಕ್ಕೆ ಕುರಿಗಳು ಸಾಕ್ತಾರೆ, ಆದರೆ ಕುರಿಗಳು ಸಾಕ್ತಾ ಇರೋದು ಬಗ್ಗೆ ಅದರಿಂದ ನೋಡಿ ಸ್ವಲ್ಪ ನೋಡಿ ಮನಸ್ಸಿಗೆ ಭಾಳ ಬೇಜಾರಾಯಿತು ಇವತ್ತು. ಮಹಾರಾಷ್ಟ್ರದಲ್ಲಿ ಗಾಡಿ.